ಬೆಂಗಳೂರಿನ ಯಮಸ್ವರೂಪಿ ಗುಂಡಿಗಳನ್ನು ಮುಚ್ಚಲು ರಾಜ್ಯ ಹೈಕೋರ್ಟ್ ಹಲವು ಬಾರಿ ರಾಜ್ಯ ಸರ್ಕಾರಕ್ಕೆ ಡೆಡ್ಲೈನ್ ನೀಡಿತ್ತು. ಆದರೂ ನಗರದ ರಸ್ತೆಗಳು ಗುಂಡಿ ಮುಕ್ತವಾಗಿಲ್ಲ. ಇದರ ನಡುವೆ IT ಮಂದಿ ರೈತರ ಜೊತೆಗೂಡಿ ಗುಂಡಿ ಮುಕ್ತ ರಸ್ತೆಗಾಗಿ ರೋಡಥಾನ್ ಪ್ರತಿಭಟನೆ ನಡೆಸಿದ್ರು. ಇಂತಹದ್ದೊಂದು ರೋಡಥಾನ್ ಪ್ರತಿಭಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಗುಂಡಿ ಮುಕ್ತ ರಸ್ತೆಗಾಗಿ ಒಂದಾದ ಅನ್ನದಾತ IT ಮಂದಿ. ರಸ್ತೆಯಲ್ಲಿ ಗುಂಡಿನ, ಗುಂಡಿಗಳಲ್ಲೇ ರಸ್ತೆನ. ಅಧಿಕಾರಿ ಜನಪ್ರತಿನಿಧಿಗಳ ವಿರುದ್ಧ ರೋಡಥಾನ್ ಕಿಚ್ಚು. ಹದಗೆಟ್ಟ ರಸ್ತೆಗಳನ್ನ ಸರಿಪಡಿಸುವಂತೆ ಒತ್ತಾಯಿಸಿ ರೈತರೊಂದಿಗೆ ನೂರಾರು IT BT ಮಂದಿ ಆನೇಕಲ್ ಪಟ್ಟಣದಲ್ಲಿ ಇಂದು ರೋಡಥಾನ್ ಹೆಸರಿನಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಪಟ್ಟಣದ ಎಎಸ್ಪಿ ಮೈದಾನದಿಂದ ತಾಲೂಕು ಕಚೇರಿವರೆಗೆ ರೋಡಥಾನ್ ಪ್ರತಿಭಟನಾ ಮೆರವಣಿಗೆ ನಡೆಸಿದ ನೂರಾರು ಮಂದಿ ಪ್ರತಿಭಟನಾಕಾರರು ಪೋಸ್ಟ್ಗಳನ್ನ ಹಿಡಿದು ರಾಜ್ಯ ಸರ್ಕಾರ, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗುಂಡಿಮಯವಾದ ರಸ್ತೆಯಲ್ಲಿ ನಿತ್ಯ ನರಕಯಾತನೆ ಅನುಭವಿಸ್ತಾ ಇದ್ದೇವೆ. ಹದಗೆಟ್ಟ ರಸ್ತೆಯಿಂದ ಶಾಲಾ ಬಸ್ಸು ಅಪಘಾತಕ್ಕೀಡಾಗಿತ್ತು. ಮಕ್ಕಳ ಜೀವಕ್ಕೆ ತೊಂದರೆಯಾದ್ರೆ ಯಾರು ಹೊಣೆ? ನಿತ್ಯ ಎಂಎಲ್ಎ ಮತ್ತು ಎಂಪಿಗಳು ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ಆದ್ರೂ ರಸ್ತೆ ಹಾಳಾಗಿರೋದನ್ನ ಗಮನಿಸ್ತಾ ಇಲ್ಲ. ದಿನ ಎದ್ದು ಬಿದ್ದು ಮಕ್ಕಳನ್ನ ಶಾಲೆಗೆ ಕರೆದುಕೊಂಡು ಹೋಗ್ತಿದ್ದೇವೆ. ಸಾರ್ವಜನಿಕ ರಸ್ತೆ ಮೂಲಭೂತ ಹಕ್ಕು. ಹಾಗಾಗಿ ಗುಂಡಿ ಮುಕ್ತ ರಸ್ತೆ ಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ರು.
ನಾವು ಸಿಂಗೇನಗ್ರಹಾರ ರೋಡ್ ರಸ್ತೆಯಲ್ಲಿ ಇರ್ತೀವಿ, ನಮ್ಮ ಅಪಾರ್ಟ್ಮೆಂಟು. ದಿನ ನಾನೊಂದು ಶಾಲೆಯಲ್ಲಿ ವರ್ಕ್ ಮಾಡ್ತೀನಿ ಆ್ಯಸ್ ಎ ಟೀಚರ್. ಆದರೆ ದಿನ ಇದು ಎಷ್ಟು ಕಷ್ಟ ಆಗ್ತಾ ಇದೆ, ದಿನ ದಿನ ಸಂಕಟ, ದಿನ ದಿನ ನರಕ ಆಗ್ತಾ ಇದೆ. ಎಷ್ಟು ಹೋರಾಟ ಮಾಡಿದ್ರು, ಎಷ್ಟು ಕೇಳ್ಕೊಂಡ್ರು ನಮಗೆ ರಸ್ತೆ ಬರ್ತಾ ಇಲ್ಲ. ಚಿಕ್ಕ ಮಕ್ಕಳು ಟ್ರಾವೆಲ್ ಮಾಡ್ತಾ ಇರ್ತಾರೆ ದಿನ. ಆ ಬಸ್ ಒಂದಿನ ಬಸ್ಸೇ ಬಿದ್ದೋಗಿತ್ತು. ಆ ಬಸ್ಸಿನ ಮಕ್ಕಳಿಗೆ ಏನಾದರೂ ಅನಾಹುತ ಆಗಿದ್ರೆ ಯಾರು ಸಹ ಹೊಣೆ ಇದಕ್ಕೆ? ದಿನ ಎಮ್ ಎಲ್ ಎಗಳು, ಎಂ ಪಿಗಳು ಎಲ್ಲರೂ ಇದೇ ರೋಡಲ್ಲೇ ಓಡಾಡ್ತಾ ಇದ್ದಾರೆ. ರಸ್ತೆ ಕಿತ್ಕೊಂಡು ಹೋಗಿದ್ರು ಅವ್ರು ಏನು ಕೇರ್ ಮಾಡ್ತಾ ಇಲ್ಲ.
ಇನ್ನು ಗುಂಡಿಗಳ ರಸ್ತೆಯಲ್ಲಿ ದಿನ ಬೆಳಗಾದ್ರೆ ಹರಸಾಹಸ ಪಟ್ಟು ಮಕ್ಕಳನ್ನ ಶಾಲೆಗೆ ಕರೆದುಕೊಂಡು ಓಡಾಡಬೇಕಾಗಿದೆ. ಗುಂಡಿಗಳಿಗೆ ನೆಪ ಮಾತ್ರಕ್ಕೆ ಡಾಂಬರು ತೇಪೆ ಹಾಕ್ತಾರೆ. ಮಳೆ ಬಂದ್ರೆ ಕಿತ್ತೋಗಿ ಗುಂಡಿಗಳಾಗ್ತಾ ಇವೆ. ಟ್ಯಾಕ್ಸ್ ಅನ್ನ ಕಟ್ಟಿಸ್ಕೋತಾರೆ, ಆದ್ರೆ ಕಳಪೆ ಕಾಮಗಾರಿ ಮಾಡ್ತಾರೆ. ಇಪ್ಪತ್ತು ದಿನದ ಹಿಂದೆ ಗುಂಡಿ ರಸ್ತೆಯಲ್ಲಿ ನಾನೇ ಮಗುವಿನ ಜೊತೆ ಬಿದ್ದಿದ್ದೇನೆ. ನಮ್ಮ ನೋವು ಯಾರಿಗೆ ಹೇಳೋದು? ಮೂಲಭೂತ ಸೌಕರ್ಯಗಳಿಗಾಗಿ ಟ್ಯಾಕ್ಸ್ ಕಟ್ಟಿ ಬೀದಿಯಲ್ಲಿ ಬಂದು ನಿಲ್ಲುವಂತಾಗಿದೆ. ಚಳಿಯಲ್ಲಿ ಮಕ್ಕಳು ಸಹಿತ ಪ್ರತಿಭಟನೆ ನಡೆಸ್ತಾ ಇದ್ದೇವೆ. ಚುನಾವಣೆ ಸಂದರ್ಭದಲ್ಲಿ ವೋಟ್ ಕೇಳೋಕೆ ಬರ್ತಾರೆ, ಬಳಿಕ ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಸ್ಪಂದಿಸೋದಿಲ್ಲ ಅಂತ ಪ್ರತಿಭಟನಾ ನಿರತ ಮಹಿಳೆಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನಾವು ಮಕ್ಕಳನ್ನ ಹಾಕೊಂಡು ಸ್ಕೂಲ್ಗೆ ಡೈಲಿ ಮಾರ್ನಿಂಗು ಈವ್ನಿಂಗು ಓಡಾಡಲೇಬೇಕಾಗತ್ತೆ. ತುಂಬ ರೋಡ್ಗಳು ಈ ಮಳೆ ಬಂದರೆ ಅಂತೂ ಹದ್ಗೆಟ್ಟು ಹೋಗಿದ್ದಾವೆ ರೋಡ್ಗಳು, ತುಂಬ ಹಳ್ಳೆಗಳು, ತುಂಬ ಓಡಾಡೋಕ್ಕೆ ಆಗಲ್ಲ. ಮತ್ತೆ ಅವರು ಹಾಕ್ತಾರೆ ಸರ್, ನಾವು ಕೇಳಿದಾಗ ಹಾಕ್ತಾರೆ, ಸ್ವಲ್ಪ ತೇಪೆ ಹಾಕೊಂಡ್ ಬರ್ತಾರೆ, ಮತ್ತೆ ಅದನ್ನ ಕಿತ್ತ ಕಿತ್ತೋಗ್ಬಿಡುತ್ತೆ. ಒಂದು ಮಳೆ ಬಂತು ಅಂದರೆ ಎಲ್ಲ ಹಳ್ಳ ಬಿದ್ದೋಗ್ಬಿಡುತ್ತೆ ಸರ್. ಏನಂತ ಅವ್ರು ಅಷ್ಟಷ್ಟು ತೇಪೆ ಹಾಕೊಂಬಂದ್ರೆ ಏನು ಸರ್, ಏನಾಗುತ್ತೆ ಹೇಳಿ? ನಮ್ಮ ಹತ್ರ ಅಷ್ಟೊಂದು ಟ್ಯಾಕ್ಸ್ ಎಲ್ಲ ಕಟ್ಟಿಸ್ಕೊಂತಾರೆ, ಏನು ನಾವೇನು ಯಾರನ್ನ ಕೇಳೋದು ಅದನ್ನ ಹೇಳಿ?
ಮೇ ನಾವೇನು ಕೇಳ್ತಾ ಇಲ್ಲ, ರೋಡ್ ಚೆನ್ನಾಗಿ ಮಾಡಬೇಕು. ಮಾಡಿದ್ರು ಟೆಂಪ್ರರಿ ಮಾಡಿರ್ತಾರೆ, ಎಲ್ಲ ಗುಂಡಿ ಮುಚ್ತಾರೆ, ಹೋಗ್ಬಿಡ್ತಾರೆ. ತುಂಬ ಆಕ್ಸಿಡೆಂಟ್ ಆಗಿದಾವೆ, ಭಾಳಷ್ಟು ಜನ ಮನೆಯಲ್ಲೆಲ್ಲ ಕೈಯೆಲ್ಲ ಫ್ರ್ಯಾಕ್ಚರ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ತುಂಬ ಕಷ್ಟ ಆಗ್ತಿದೆ. ನಾವು ಇವತ್ತೆಲ್ಲ ಕೆಲಸ ಬಿಟ್ಟು ಇಲ್ಲಿ ಬಂದಿದ್ದೇವೆ. ನಾವು ಎಲ್ಲ ಲೇಡೀಸ್ ಬಂದೇವಿ, ಎಲ್ಲ ಅಪಾರ್ಟ್ಮೆಂಟ್ಸ್ ಒಟ್ಟಿಗೆ ಸೇರ್ಕೊಂಡು ಬಂದಿದ್ದೇವೆ. ನಾವು ತುಂಬ ನೊಂದ್ಕೊಂಡು ಬಂದಿದ್ದೇವೆ, ಬೇಜಾರು ಮಾಡ್ಕೊಂಡು ಬಂದಿದ್ದೇವೆ ನಾವು.
ಒಟ್ನಲ್ಲಿ ಇತ್ತ ರೈತರು ಸೇರಿದಂತೆ IT BT ಮಂದಿ ಗುಂಡಿ ಮುಕ್ತ ರಸ್ತೆ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗಾಗಿ ಬೀದಿಗಿಳಿದು ಹೋರಾಟ ನಡೆಸುತ್ತಿದ್ದಾರೆ. ಆದರೆ ಅತ್ತ ಡಿಸಿಎಂ ಡಿಕೆಶಿ ಗದ್ದುಗೆ ಗುದ್ದಾಟದಲ್ಲಿ ತಲ್ಲೀನರಾಗಿದ್ದು, ಇನ್ನಾದ್ರೂ ಮತ ನೀಡಿ ಗೆಲ್ಲಿಸಿದ ಟ್ಯಾಕ್ಸ್ ಪ್ಲೇಯರ್ಸ್ಗಳ ದನಿಗೆ ಸ್ಪಂದಿಸ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. Ambareesh Thimmegowda, guarantee news, Anekal.